ಕನ್ನಡ ಭಾಷೆಯ ಶ್ರೀಮಂತಿಕೆ ದೊಡ್ಡದಿದೆ. ಕನ್ನಡ ಭಾಷೆಯ ಶ್ರೀಮಂತಿಕೆ ಉಳಿಸಲು ಬೆಳೆಸಲು ಎಲ್ಲ ಕನ್ನಡಿಗರು ನಿತ್ಯವೂ ಕನ್ನಡ ಬಳಕೆ ಮಾಡಿ. ಆಂಗ್ಲ ಭಾಷೆ ಅನ್ಯ ಭಾಷೆಯ ವ್ಯಾಮೋಹ ಬೇಡ, ಕನ್ನಡವೇ ಉಸಿರಾಗಲಿ ಅಂತ ಕೊಪ್ಪಳ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ ಹೇಳಿದರು. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಗುದ್ನೇಶ್ವರ ಮಠದಲ್ಲಿರುವ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿದ್ದ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕನ್ನಡ ಶಾಲೆಗಳು ಉಳಿಯಬೇಕು ಅಂದರೆ ನಿತ್ಯ ಜೀವನದಲ್ಲಿ ಕನ್ನಡ ಬಳಕೆಯೇ ಪ್ರಾಧಾನ್ಯತೆ ಆಗಬೇಕು. ಕನ್ನಡ ಸಾಹಿತ್ಯ ಪರಿಷತ್ ನಡೆಸುವ ದತ್ತಿ ಉಪನ್ಯಾಸದಂತೆ ಅನೇಕ ಕನ್ನಡಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕನ್ನಡದ ಕಂಪು ಪಸರಿಸಲು ಕನ್ನಡ ಮನಸ್ಸುಗಳು ಒಟ್ಟಾಗಬೇಕು ಅಂತ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಪತ್ತಾರ್, ಶರಣಪ್ಪ ರಾವಣಕ್ಕಿ ಅವರಿಂದ ದತ್ತಿ ಉಪನ್ಯಾಸ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಳಕಪ್ಪ ಕುಂಬಾರ, ಅಲ್ಪಸಂಖ್ಯಾತ ಮೊರಾರ್ಜಿ ಶಾಲೆಯ ಬಸವಂತ ದೊಡ್ಡಮನಿ, ಬಸವರಾಜ್ ಮೇಟಿ, ಅಶೋಕ್ ಮಾದಿನೂರ್, ಶೇಖರಗೌಡ ಪಾಟೀಲ, ಫೀರ್ ಸಾಬ್ ತಪೇದಾರ್, ರಮೇಶ್ ಕುಲಕರ್ಣಿ, ಫಕೀರಪ್ಪ ವಜ್ರಬಂಡಿ, ಶರಣಯ್ಯ ಇಟಗಿ, ಮಂಜುನಾಥ ಅಂಗಡಿ, ದತ್ತಿಗಳಾದ ಯಂಕಣ್ಣ ಯಾರಶಿ, ಶರಣಪ್ಪ ಲಿಂಗರಾಜು ಇತರರು ಉಪಸ್ಥಿತರಿದ್ದರು. Chennaiah Hiremath, N K S T V four, Kukanur.
ಪ್ರತಿ ಕನ್ನಡಿಗರ ಆಸ್ತಿ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು. ಈಗಾಗಲೇ ಹೇಳಿರುವಂತೆ ಕನ್ನಡ ಸಾಹಿತ್ಯ ಪರಿಷತ್ತು ಹತ್ತೊಂಬತ್ತು ನೂರ ಹದಿನೈದು ಮೇ ಐದರಂದು ಅವತ್ತು, ಅಂದರೆ ಈ ಡೇಟು ಕೇಳಿಸ್ಕೊಂಡ್ರಲ್ಲ, ಸ್ವಾತಂತ್ರ್ಯ ಸಿಕ್ಕಿತ್ತಲ್ಲ? ಸಿಕ್ಕಿತ್ತಾ?
ಇಲ್ಲ ಇಲ್ಲ.
ಸಿಕ್ಕಿಲ್ಲ. ಇನ್ನೊಮ್ಮೆ ಹೇಳ ಡೇಟ, ಮೇ ಐದು ಹತ್ತೊಂಬತ್ತು ನೂರ ಹದಿನೈದರಂದು ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಯಿತು. ಅಂದರೆ ಮೈಸೂರು ಸಾಮ್ರಾಜ್ಯ ಇತ್ತು. ಅವತ್ತಿನ ರಾಜರ್ಷಿ ನಾಲ್ವಡಿ ಕೃಷ್ಣರಾಜವರು ಈ ರಾಜ್ಯವನ್ನು ಆಳ್ತಾ ಇದ್ರು. ಸಂಪದ ಅಭ್ಯುದಯ ಅಂತಕ್ಕಂಥ ಒಂದು ಸಮಾಜ ಅಭಿವೃದ್ಧಿ ಸಮಿತಿ ಬಹಳ ಯೋಚನೆ ಮಾಡುತ್ತೆ. ಮೈಸೂರು ರಾಜ್ಯ ಅಂದರೆ ಗೊತ್ತಿದೆ, ಅಧ್ಯಯನ ಮಾಡಿದವರಿಗೆ ಇರಲಿಲ್ಲ. ಮೈಸೂರು ರಾಜ್ಯ ಅಂತಂದರೆ ಅದು ಸಂಪದ್ಭರಿತವಾದ ಕಲ್ಯಾಣಮಯವಾದಂಥ ರಾಜ್ಯ. ಯಾಕೆ ಈ ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಆ ಒಂದು ಸಮಿತಿ ಯೋಚನೆ ಮಾಡಿತು. ಯಾಕಂದರೆ ರಾಜರ ಆಡಳಿತ ಸ ಪ್ರಜೆಗಳಿಗೆ, ನಾಡಿಗೆ ಸಮೃದ್ಧಿಯನ್ನು ಕೊಡುವಂಥ ಆಡಳಿತ ಇತ್ತು. ಅಂಥ ಸಂದರ್ಭದಲ್ಲಿ ಆ ಸಮಿತಿ ಶಿಫಾರಸು ಮಾಡಿತು ಎರಡು ಸಮಿತಿಗಳನ್ನು, ವಿದ್ಯಾ ಸಮಿತಿ ಅಂತಕ್ಕಂಥದ್ದು, ಇನ್ನೊಂದು ಸಾಮಾಜಿಕ ಒಂದು ಕೈಗಾರಿಕೆಯ ದೃಷ್ಟಿಯಲ್ಲಿ ಅಭಿವೃದ್ಧಿಯನ್ನು ಒಂದು. ಈ ವಿದ್ಯಾ ಸಮಿತಿಯಲ್ಲಿ ಎರಡು ಶಿಫಾರಸುಗಳಾದವು. ವಿಶ್ವವಿದ್ಯಾಲಯ ಸ್ಥಾಪನೆ ಆಗಬೇಕು, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾಲ್ವಡಿ ಕೃಷ್ಣರಾಜವರು ಮೇ ಐದು ಹತ್ತೊಂಬತ್ತು ನೂರ ಹದಿನೈದರಂದು ಸ್ಥಾಪನೆ ಮಾಡೋದ್ರ ಮೂಲಕ ಚಾಲನೆಯನ್ನ ಬೆಂಗಳೂರಿನ ಶಂಕರ ಮಠದ ಒಂದು ಕೊಠಡಿಯಲ್ಲಿ ಆರಂಭ ಆಯಿತು. ಇವತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಕುವೆಂಪು ಮಹಾರಸ್ತೆಯ ಹೊಂದಿಕೊಂಡಿರುವಂಥ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿ ಉದ್ಘಾಟನೆ ಆಯಿತು. ಇಷ್ಟು ಹೇಳಿದಿನ ಅಂತಂದಾಗ ಅರ್ಥ ಆಗಿರ್ಬೇಕು. ನೋಡ್ರಿ, ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ. ಆ ಸಂದರ್ಭದಲ್ಲಿ ಬಹಳ ದೂರ ದೃಷ್ಟಿಯನ್ನು ಇಟ್ಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡಿದ್ರು. ಯಾಕೆ ಮಾಡಿದ್ರು?
ಈ ನಾಡಿನ ಸಾಹಿತ್ಯ, ಭಾಷೆ, ಸಂಸ್ಕೃತಿ, ಕಲೆ, ಜನಪದ, ಈ ನಾಡಿನ ಗಡಿ ಇವೆಲ್ಲವನ್ನ ಸಂವರ್ಧನೆಗೊಳಿಸಬೇಕು. ಇವೆಲ್ಲವುಗಳನ್ನು ಕಾಪಾಡಿಕೊಂಡು ಉನ್ನತ ಉನ್ನತವಾಗಿ ಬೆಳೆಸ್ಕೊಂಡು ಹೋಗಬೇಕು. ಆ ದಿಶೆಯಲ್ಲಿ ಆ ದಿಶೆಯಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋಬಳಿಯಿಂದ ಹಿಡ್ಕೊಂಡು ಅಖಿಲ ಭಾರತ ಮಟ್ಟದವರೆಗೆ ಸಮ್ಮೇಳನಗಳಾಗಲಿ, ದತ್ತಿ ಉಪನ್ಯಾಸಗಳಾಗಲಿ, ಅನೇಕ ವಿಚಾರಗೋಷ್ಠಿಗಳಾಗಲಿ, ಅನೇಕ ನಾಡು ನುಡಿಗೆ ಗಡಿಗೆ ಕನ್ನಡ ಶಾಲೆಗಳಿಗೆ ಆಪತ್ತು ಬಂದಾಗ ಅದರ ವಿರುದ್ಧ ಹೋರಾಡುವಂಥ ಕೆಲಸವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಜನಕ್ಕೆ ಕನ್ನಡ ಪರ ಹೋರಾಟಗಾರರು ಮಾಡುತ್ತಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮೂರು.